ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಹಳ ಮುಖ್ಯವಾಗಿ ಭೂಮಿ ತಗೊಂಡಿದ್ದೀವಿ, ನಮಗೆ ಮನೆ ಕಟ್ಟಕ್ಕಾಗ್ತಾ ಇಲ್ಲ. ಇನ್ನು ಲೇಔಟ್ ಮಾಡೋಣ ಅಂತ ಜಾಗ ತಗೊಂಡ್ವಿ, ಅದು ಲಿಟಿಗೇಟ್ ಆಗಿ ಕೂತಿದೆ. ಇನ್ನು ಅನೇಕ ರೀತಿಯಲ್ಲಿ ವ್ಯಾಪಾರ ಮಾಡೋದಕ್ಕೆ ಹೊರಟಿದ್ದೀವಿ, ನಮ್ಮ ಮನೆಯನ್ನು ಏನು ಮಾಡಿದ್ರೂ ವ್ಯಾಪಾರ ಆಗ್ತಾ ಇಲ್ಲ. ಇದು ಸರ್ವೇ ಸಾಮಾನ್ಯವಾದ ಸಮಸ್ಯೆ. ರಿಯಲ್ ಎಸ್ಟೇಟು ಅಂತ ಮಾಡೋಕ್ಕೆ ಹೋಗ್ತೀವಿ ಸ್ವಾಮಿ, ಏನೋ ಇಲ್ಲಿ ಇನ್ವೆಸ್ಟ್ ಮಾಡಿ ಒಂದು ಅಗ್ರಿಮೆಂಟ್ ಹಾಕ್ಕೊಂಡು ಒಂದು 4 ಕಾಸು ಸಂಪಾದನೆ ಮಾಡೋಣ ಅಂತ ಹೋಗ್ತೀವಿ. ಅಗ್ರಿಮೆಂಟ್ ಹಾಕೊಳ್ಳೋವಾಗ ದುಡ್ಡು ಒದಗುತ್ತೆ, ಆಮೇಲೆ ಅದನ್ನು ಸೇಲ್ ಮಾಡೋಣ ಅಂದರೆ ಆಗೋದೇ ಇಲ್ಲ. ನಾವು ಹಾಕಿರ್ತೀವಿ, ಕಂಡೀಷನ್ ಹಾಕಿರ್ತೀವಿ, ನಾವು ಇಷ್ಟು ದಿನದಲ್ಲಿ ಮಾಡಲಿಲ್ಲ ಅಂತಂದರೆ ನಮ್ಮ ಹಣವನ್ನು ಇಷ್ಟು ಹಿಡ್ಕೊಂಡು ಕೊಡಬೇಕು ಅಥವಾ ಇಷ್ಟು ಪೆನಾಲ್ಟಿ ಅಂತೆಲ್ಲ ಮಾಡೇ ಮಾಡಿರ್ತೀವಿ. ಈ ರೀತಿ ಹಣವನ್ನು ಕಳ್ಕೊಳ್ತಾ ಇದ್ದೀನಿ, ಏನು ಮಾಡಬೇಕು? ವ್ಯಾಪಾರ ಆಗ್ತಾಯಿಲ್ಲ, ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ಇನ್ನು ನಾವು ಲೇಔಟ್ ಮಾಡೋಣ ಅಂತ ಜಮೀನು ತೊಗೊಂಡ್ರಲ್ಲಿ ಅನೇಕ ವಿಧವಾದ ಸಮಸ್ಯೆಗಳು ತಲೆದೋರ್ತಾ ಇದೆ, ಏನು ಮಾಡಬೇಕು? ಇದಕ್ಕೆ ಬಹಳ ಸುಲಭವಾದ ಪರಿಹಾರ, ಆ ಜಾಗದ ಮಣ್ಣನ್ನು ತೊಗೊಂಡು ಬನ್ನಿ. ಸ್ವಲ್ಪ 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 ಮಣ್ಣನ್ನು ತಂದು ಅದಕ್ಕೆ ಅರಿಶಿನ, ಕುಂಕುಮ, ಹಾಲು, ತುಪ್ಪದಿಂದ ಪೂಜೆ ಮಾಡಿ 3 ದಿನ. 3 ದಿನ ಪೂಜೆ ಮಾಡಿ 4ನೇ ದಿನ ದತ್ತನ ಸನ್ನಿಧಿಯಾಗಲಿ ವಿಷ್ಣುವಿನ ಸನ್ನಿಧಿಯಲ್ಲಾಗಲಿ ತೊಗೊಂಡು ಹೋಗಿ ಅದನ್ನು ಸಮರ್ಪಣೆ ಮಾಡಿ ತುಳಸಿಯಿಂದ ಅರ್ಚನೆ ಮಾಡಿಸಿ. ಈ ಭೂಮಿಯ ಋಣ ನನಗಿದೆ ಅನ್ನೋದಾದರೆ ನೀನೇ ಕೊಟ್ಟಿದ್ಯಾ, ಇದರಿಂದ ನನಗೆ ನೀನೇ ಒಂದು ಮನೆಯನ್ನು ನಿರ್ಮಾಣ ಮಾಡಿಸ್ಕೊಡು, ಇಲ್ಲಿ ನಾನು ಮಾಡುವಂತಹ ವ್ಯವಹಾರದಲ್ಲಿ ನನಗೆ ಲಾಭವನ್ನು ಕೊಡು ಅಂತ ಹೇಳಿ ಆ ಶ್ರೀಮನ್ನಾರಾಯಣನ ಪಾದಗಳಿಗೆ ತುಳಸಿಯಿಂದ ಅರ್ಚನೆ ಮಾಡಿ. ತುಳಸಿ ದೇವಿ ನಿಮಗೆಲ್ಲ ಗೊತ್ತಿದೆ, ಮಹಾಲಕ್ಷ್ಮಿಯ ಸ್ವರೂಪ. ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿ ವಲ್ಲನೋ ಅಂತ. ಯಾರು ತುಳಸಿಯಿಂದ ಶ್ರೀಮನ್ನಾರಾಯಣನಿಗೆ ಪೂಜೆಯನ್ನು ಮಾಡ್ತಾರೋ ಅವರಿಗೆ ಸದಾಕಾಲ ಮಹಾಲಕ್ಷ್ಮಿಯ ಅನುಗ್ರಹ ಆಗತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಇದು ಒಂದಾದರೆ, ಎರಡನೇದಾಗಿ ಮನೆ ವ್ಯಾಪಾರ ಆಗ್ತಾ ಇಲ್ಲ ಅಂದರೆ ಆ ಮನೆಗೆ ದೃಷ್ಟಿ ದೋಷಗಳಾಗಿರುತ್ತೆ. ಆ ದೃಷ್ಟಿ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮಂಗಳವಾರ, ಗುರುವಾರ, ಭಾನುವಾರ ಈ 3 ದಿನಗಳಲ್ಲಿ ಒಂದು ದಿನ ಸಂಧ್ಯಾಕಾಲ 7 ಗಂಟೆ ಕಳೆದ ಮೇಲೆ ಒಂದು ನಿಂಬೆಹಣ್ಣು, ಒಂದು ತೆಂಗಿನಕಾಯಿ ಮತ್ತು ಒಂದು ಕುಂಬಳಕಾಯಿನ ತಗೊಳ್ಳಿ. ಅದನ್ನು ಮೊದಲು ನಿಂಬೆಹಣ್ಣನ್ನು ದೃಷ್ಟಿ ತೆಗೆದು ಕೈಯಲ್ಲಿ ಪಚನ ಮಾಡಿಬಿಡಿ. ಆಮೇಲೆ ತೆಂಗಿನಕಾಯಿನ ಒಡೆದು ಹಾಕಿ, ಮೂರನೇದು ಕುಂಬಳಕಾಯಿನ ಮೇಲ್ಗಡೆ ಸ್ವಲ್ಪ ಓಪನ್ ಮಾಡಿ ಅದರೊಳಗಡೆ ಅರಿಶಿನ, ಸುಣ್ಣ ಮತ್ತು ಒಂದು 3-4 ಕಾಯಿನ್ಸ್ನ ಹಾಕಿ ಅದನ್ನು ಚೆನ್ನಾಗಿ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಒಳಗಡೆ ಅಲ್ಲಾಡಿಸಿದಾಗ, ಯಾವುದಾದ್ರೂ ಒಂದು ಕಡ್ಡಿಯಲ್ಲೋ ಯಾವುದ್ರಲ್ಲಾದರೂ ಚೆನ್ನಾಗಿ ಅಲ್ಲಾಡಿಸಿದಾಗ ಅದು ಗೋಕಳಿ ನೀರಾಗಿ ಒಳಗಡೆ ಆ ಕುಂಬಳಕಾಯಿ ಒಳಗಡೆ ಎಲ್ಲ ಹರಡ್ಕೊಂಡಿರುತ್ತೆ. ಅದನ್ನು ಇಳಿ ತೆಗೆದು ದೃಷ್ಟಿ ತೆಗೆದು ಅದನ್ನು ಒಡೆದು ಬಿಡಿ. ಆಗ ದೃಷ್ಟಿ ದೋಷ ನಿವಾರಣೆ ಆಗುತ್ತೆ. ಇದು ಲೇಔಟ್ ಮಾಡ್ತಾ ಇರೋರಾದರೂ ಆಗಬಹುದು, ಜಮೀನು ಮಾರಾಟ ಮಾಡಬೇಕು ಅಂದ್ಕೊಳ್ಳೋರು ಕೂಡ ಮಾಡಬಹುದು, ಇನ್ನು ಮನೆಯನ್ನು ಮಾರಾಟ ಮಾಡಬೇಕು ಅನ್ನೋರು ಕೂಡ ಇದನ್ನು ಮಾಡಬಹುದು. ಈ ರೀತಿ ಮಾಡಿದ ನಂತರ ಆ ಶ್ರೀಮನ್ನಾರಾಯಣನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಾನು ಹೇಳ್ಕೊಟ್ಟಿದ್ದೀನಿ ಮಹಾಲಕ್ಷ್ಮಿಯ ಒಂದು ಪೂಜೆಯನ್ನು. ಇದನ್ನು ಮಾಡಿ ಅಮಾವಾಸ್ಯೆಯಲ್ಲಿ ಬಂದು ದತ್ತನ ಸನ್ನಿಧಾನದಲ್ಲಿ ದಶಭುಜ ಮಹಾಲಕ್ಷ್ಮಿ ಹವನದಲ್ಲಿ ಭಾಗವಹಿಸ್ತಾ ಬನ್ನಿ. ಅಯ್ಯೋ ನಾನು ಮಾಡಿದೆ ಸ್ವಾಮಿ, 2 ಸಲ ಮಾಡಿದೆ, 3 ಸಲ ಮಾಡಿದೆ, ಏನೂ ಗಿಟ್ಲೇ ಇಲ್ಲ, ಏನೂ ಅನುಕೂಲನೇ ಆಗ್ತಾಯಿಲ್ಲ. ಬರ್ತಾರೆ, ನೋಡ್ತಾರೆ, ಎಲ್ಲ ಆಯಿತು ಅಂತಾರೆ, ಮನೆಗೆ ವಾಪಸ್ ಹೊರಟೋಗ್ತಾರೆ, ಯಾರೂ ಬರಲ್ಲ. ತಾಳಿದವನು ಬಾಳಿಯಾನು. ನಾಳೆ ಬೆಳಗ್ಗೆನೇ ಎಲ್ಲ ಕೆಲಸ ಆಗ್ಬಿಡ್ಬೇಕು ಅಂದ್ರೆ ಆಗಲ್ಲ. ಕರ್ಮವನ್ನು ಹಂತ ಹಂತವಾಗೇ ಕಳ್ಕೊಳ್ಬೇಕು ಅಂತ ನಾನು ಹೇಳಿದ್ದೀನಿ. ಹೀಗೆ ಮಾಡ್ತಾ ಹೋಗಿ ಖಂಡಿತವಾಗಲೂ ಲಿಟಿಗೇಷನ್ ಇರುವಂತಹ ಜಾಗಗಳು ಸರಿ ಹೋಗ್ತಾ ಬರುತ್ತೆ. ಇನ್ನು ಮುಂಚೆ ಹೇಳ್ಕೊಟ್ಟಿದ್ದೆ, ಉಪ್ಪು, ಬೆಲ್ಲ ಮತ್ತು ಮೆಣಸಿನಿಂದ ದತ್ತನಿಗೆ ಸಮರ್ಪಣೆ ಮಾಡೋದ್ರಿಂದ ಕೂಡ ನಿಮ್ಮ ಈ ಒಂದು ವ್ಯಾಪಾರ ವ್ಯವಹಾರಗಳಲ್ಲಾಗಿರುವಂತಹ ಅಡೆತಡೆಗಳು ದೂರವಾಗುತ್ತೆ ಅಂತ. ಇನ್ನು ಕರಿ ಸಾಸಿವೆ ಪರಿಹಾರ ಕೂಡ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ. ಇದನ್ನು ಮಾಡ್ತಾ ಹೋಗಿ ಖಂಡಿತವಾಗಲೂ ಲಾಭವನ್ನು ಪಡ್ಕೊಳ್ಳೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದೆ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.